ನಮ್ಮ ಕರ್ನಾಟಕ ಸೇನೆಗೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಸರಿಪಡಿಸಲೇಬೇಕು, ಪಡಿಸಲೇಬೇಕು. ಸಾರ್ವಜನಿಕ ಹೋರಾಟಕ್ಕೆ, ಮಹಿಳಾ ಪರ ಹೋರಾಟಕ್ಕೆ ಬೇಕೇ ಬೇಕು. ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಬಿಎಂಟಿಸಿ ವ್ಯವಸ್ಥಾಪಕ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಬಿಎಂಟಿಸಿ ವ್ಯವಸ್ಥಾಪಕ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಕರ್ನಾಟಕ ಸೇನೆಗೆ ಬಿಎಂಟಿಸಿ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ, ಬಿಎಂಟಿಸಿ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ.
ನಮಸ್ಕಾರ. ನಮ್ಮ ಕರ್ನಾಟಕ ಸೈನ್ಯ ಸಿ ಎಂ ಬಸವರಾಜ್ ಪಡ್ಕೋಟಿ ಆಗಿರುವಂತ ನಮ್ಮ ರಾಜ್ಯ ಅಧ್ಯಕ್ಷರು ಅವರ ಆದೇಶದ ಮೇಲೆ ಇವತ್ತೇನು ಶಿವಾಜಿನಗರದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಏನ್ ಹೋರಾಟ ಅಂದ್ರೆ, ಶಿವಾಜಿನಗರ ಬಸ್ ಸ್ಟಾಪ್ ಅಲ್ಲಿ ಸಿ ಸಿ ಕ್ಯಾಮ್ರಾಗಳು ಒಂದು ವರ್ಷದಿಂದ ವರ್ಕ್ ಆಗ್ತಾ ಇಲ್ಲ. ಬಹಳಷ್ಟು ವರ್ಷ ಅಂತಾರೆ, ಕೆಲವರು ಒಂದು ವರ್ಷ ಅಂತಾರೆ. ಏನ್ ಅದ್ರಲ್ಲಿ ಬರೀ ಮೂರೇ ಮೂರು ಕ್ಯಾಮ್ರಾಗಳು ವರ್ಕ್ ಆಗ್ತೈತೆ. ದಯವಿಟ್ಟು ಅಧಿಕಾರಿಗಳು ತಿಳಿಸ್ತಾ ಇದ್ದೀನಿ, ಬಿ ಎಂ ಟಿ ಸಿ ಅಧಿಕಾರಿಗಳಿಗೆ, ಕ್ಯಾಮ್ರಾಗಳು ಒಂದು ವಾರದೊಳಗಡೆ ಸರಿಪಡಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಬೀದಿಗಿಳಿದು ಒಂದು ಬಸ್ ಶಿವಾಜಿನಗರ ಒಳಗಡೆ ಹೋಗಕ್ ಬಿಡಲ್ಲ, ಉಗ್ರವಾದ ಹೋರಾಟ ಮಾಡ್ತೀವಿ. ಇನ್ನು ಇವಾಗ ಮೇರಿ ಫೆಸ್ಟಿವಲ್, ಈ ಮೇರಿ ಮಾತಾದ ಬೇರೆ ಜಾತ್ರೆ ಸ್ಟಾರ್ಟ್ ಆಗಿದೆ. ಆ ಜಾತ್ರೆ ಸರಿಯಾಗಿ ಆಗ್ಲಿ, ಅವರು ಸಾವಿರಾರು ಲಕ್ಷಾಂತರ ಹೆಣ್ಮಕ್ಳು ಬಂದು ಇಲ್ಲಿ ಸೇರ್ಪಡೆ ಆಗ್ತಾರೆ. ಸೇರ್ಕೊಂಡು ದೇ ತಾಯಿ ಮಾತೆ ದರ್ಶನ ಪಡಿತಾರೆ. ಹೆಣ್ಮಕ್ಳಿಗೆ ಎಷ್ಟೇ ಸಮಸ್ಯೆಗಳು ಆಗ್ತೈತೆ ಅಂತ ಅವ್ರಿಗೇನ್ ಅರಿವು ಮುಟ್ತಾ ಇಲ್ವಾ? ಅವ್ರಿಗೇನ್ ಬುದ್ಧಿ ಇಲ್ವಾ? ಜ್ಞಾನ ಇಲ್ವಾ? ಗೌರ್ಮೆಂಟ್ ಸರ್ಕಾರದ ದುಡ್ಡಿಂದ ಸರ್ಕಾರದ ಕೆಲಸ ಮಾಡಕ್ಕಾಗ್ದಿದ್ದ ಆ ತರ ಅಧಿಕಾರಿಗಳು ಯಾಕೆ ಕುಂತವ್ರೆ ಅಧಿಕಾರಿದ ಮೇಲೆ? ಆ ತರ ಕೈಯಲ್ಲಿ ಆಗದಿರೋರು ಅಧಿಕಾರದಿಂದ ಕೆಳಗೆ ಇಳೀರಿ, ನಾವು ಮಾಡಿ ತೋರಿಸ್ತೀವಿ. ಒಂದು ವಾರ ಗಡುವು ಕೊಡ್ತಾ ಇದ್ದೀನಿ. ಒಂದು ವಾರದೊಳಗಡೆ ಸಿ ಸಿ ಕ್ಯಾಮ್ರಾಗಳು ಏನಾದ್ರು ನೆಟ್ಪಡಿಸಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ. ಒಂದು ಬಸ್ ಶಿವಾಜಿನಗರ ಒಳಗಡೆ ಹೋಗಲ್ಲ. ನಾನು ಲಕ್ಷ್ಮಿ, ನಮ್ಮ ಕರ್ನಾಟಕ ಸೈನ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಜಾತ್ರೆ ನಡೆಯೋದ್ರಿಂದ ಲಕ್ಷಾಂತರ ಜನ ಹೆಣ್ಮಕ್ಳು ಸೇರ್ತಾರೆ ಅನ್ನೋದು ನಿಮ್ಗೆ ತುಂಬಾ ನಮ್ಗಿನ್ನ ನಿಮ್ಗೆ ಹೆಚ್ಚಾಗಿ ಗೊತ್ತಿರ್ತದೆ.
ಗೊತ್ತಿದೆ ಮೇಡಮ್.
ಅದರಿಂದ ಹೆಣ್ಮಕ್ಳಿಗೆ ಬಹಳ ಸಮಸ್ಯೆಗಳಾಗ್ತೈತೆ. ಈ ಸಮಸ್ಯೆಗಳು ಪರಿಹಾರ ಆಗ್ಬೇಕು. ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ರೆ ಎಲ್ಲ ಮಾಡಿ ಕ್ಯಾಮ್ರಾನೇ ವರ್ಕ್ ಆಗ್ತಾ ಇಲ್ಲ, ನೀನ್ ನಿಜ ಹೇಳ್ತಾ ಇದೆಯಾ ಸುಳ್ಳು ಹೇಳ್ತಾ ಇದೆಯಾ ಅಂತಾರೆ. ನಾವ್ ಏನಂತ ಯಾಕಂತ ಹೇಳಬೇಕು ಸರ್ ನಾವು?
ಆಯ್ತು ಮೇಡಮ್, ತಿಳಿಸ್ತೇನೆ ತಿಳಿಸ್ತೀನಿ ಮೇಡಮ್. ನಾನು ಸೆಂಟ್ರಲ್ ಆಫೀಸ್ ಗಮನಕ್ಕೆ
ಹಾ, ನೀವು ನಾವು ಒಂದು ವಾರ ಸರ್ ಹೇಳ್ತಾ ಇದೀವಿ. ಒಂದು ವಾರದ ಮೇಲೆ ಹೆಚ್ಚಾಯ್ತಂದ್ರೆ ಮುಂದಿನ ದಿನಗಳಲ್ಲಿ ರೋಡೇ ಕೂತೀವಿ. ಇವತ್ತು ನಿಮ್ಮ ಆಫೀಸ್ ಮುಂದೆ ನಿಂತಿದೀವಿ, ರೋಡ್ ಬ್ಲಾಕ್ ಮಾಡ್ತೀವಿ ಸರ್.
ಮೇಡಮ್, ನಾನು ಸೆಂಟ್ರಲ್ ಆಫೀಸ್ ತಿಳಿಸ್ತೇನೆ. It's agency ಬರಲಿ.
ಸಿಎಂ ಬಸವರಾಜ್ ಪಟ್ಕೋಟಿ ಅಣ್ಣನವ್ರಿಗೆ, ಸಿಎಂ ಬಸವರಾಜ್ ಪಟ್ಕೋಟಿ ಅಣ್ಣನವ್ರಿಗೆ.